ಗುರುಮಠಕಲ್ ಮತ್ತು ಚಿತ್ತಾಪುರದ ಕ್ಷೇತ್ರದ ಪಥಸಂಚಲನದ ಕಾರಣಕ್ಕಾಗಿ ಹುಟ್ಟುಕೊಂಡಂಥ ಈ ವಿವಾದ ಈಗ ರಾಷ್ಟ್ರೀಯ ವಿವಾದವಾಗಿ, ರಾಷ್ಟ್ರೀಯ ಒಂದು ಪ್ರಕರಣವಾಗಿ ದಾಖಲಾಗಿದೆ. ಆರ್ ಎಸ್ ಎಸ್ಸಿನ ನೇರ ಪ್ರವೇಶ ಆಗಿದೆ. ಅದಕ್ಕಿಂತ ಮುಖ್ಯವಾಗಿ ಈ ದೇಶದ ಸರ್ಕಾರದ ಗೃಹ ಮಂತ್ರಿಗಳಾದಂಥ amith shah ಅವರ ಪ್ರವೇಶ ಆಗಿದೆ. ಕಾಂಗ್ರೆಸ್ಸಿಗರು ಚರಿತ್ರೆಯಿಂದ ಪಾಠವನ್ನು ಕಲಿಯುವುದಿಲ್ಲ, ಚರಿತ್ರೆಯನ್ನೇ ತಮಗೆ ಬೇಕಾದ ಹಾಗೆ ಅದನ್ನು ವ್ಯಾಖ್ಯಾನಿಸಲಿಕ್ಕೆ ಮುಂದಾಗ್ತೀರಿ. ಇದು ನಿಮ್ಮ ಸಮಸ್ಯೆ. Who are you? ನೀವು ಯಾರು ಬ್ಯಾನನ್ನು ಮಾಡಲಿಕ್ಕೆ? ನಿಮ್ಮ ನಿಮ್ಮ ಅಭಿಪ್ರಾಯದಲ್ಲಿ, ಯಾರೋ ಒಬ್ಬರ ವ್ಯಕ್ತಿಗಳ ಅಭಿಪ್ರಾಯದಲ್ಲಿ R S S ವಿಷ, R S S ಅನ್ನು ಬ್ಯಾನ್ ಮಾಡಿಬಿಡ್ಬೇಕು ಅಂತಂದರೆ ಬ್ಯಾನ್ ಮಾಡಲಿಕ್ಕೆ ಆಗತ್ಯೇ? ಆರ್ ಎಸ್ ಎಸ್ನಿಂದ ಕಾನೂನಿನ ತೊಡಕು ಮತ್ತು ಕಾನೂನಿನ ಲಾ ಆ್ಯಂಡ್ ಆರ್ಡರಿನ ಸಮಸ್ಯೆ ಆಗಿದೆ ಅನ್ನುವಂಥ ಒಂದು ಅಥವಾ ಎರಡು ಉದಾಹರಣೆಯನ್ನು ಕೊಡಿ ಅಂತ ದತ್ತಾತ್ರೇಯವರು ಕೇಳಿದರು. ಮಲ್ಲಿಕಾರ್ಜುನ ಖರ್ಗೆ ಅವರೇ, ನಿಮ್ಮ ಇಡೀ ಜೀವಿತ ಅವಧಿಯಲ್ಲ, ಇನ್ನೊಂದು ಅವಧಿಯನ್ನು ಎತ್ತಿ ಬಂದರೂ R S S ಅನ್ನು ನಿಷೇಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕಾಂಗ್ರೆಸ್ಸಿನಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಬಣದ ಮಧ್ಯೆ ಸಿ ಎಂ ಕುರ್ಚಿಯ ತಾಕಲಾಟ, ತಿಕ್ಕಾಟ ಅತ್ಯಂತ ಬಿರುಸಿನಲ್ಲಿ ನಡೀತಾ ಇರುವಾಗಲೂ ಕೂಡ ಪ್ರಿಯಾಂಕಾ ಖರ್ಗೆ ಅವರಿಗೆ ಒಂದೇ ಧ್ಯಾನ, R S S, R S S, R S S. ರಾಜ್ಯದಲ್ಲಿ ಅದರಲ್ಲೂ ಗುರುಮಠಕಲ್ ಮತ್ತು ಚಿತ್ತಾಪುರದ ಕ್ಷೇತ್ರದ ಪಥಸಂಚಲನದ ಕಾರಣಕ್ಕಾಗಿ ಹುಟ್ಟುಕೊಂಡಂಥ ಈ ವಿವಾದ ಈಗ ರಾಷ್ಟ್ರೀಯ ವಿವಾದವಾಗಿ, ರಾಷ್ಟ್ರೀಯ ಒಂದು ಪ್ರಕರಣವಾಗಿ ದಾಖಲಾಗಿದೆ. ಎ I C C ಅಧ್ಯಕ್ಷರಿಗೆ ಮೊದಲಿಂದಲೂ ಇದೇ ಚಿಂತೆ. ನನ್ನ ಮಗ ಪ್ರಿಯಾಂಕಾ ಖರ್ಗೆ ಆರ್ ಎಸ್ ಎಸ್ಸಿನ ಒಂದು ನಿಷೇಧ, ಆರ್ ಎಸ್ ಎಸ್ಸಿನ ಪಥಸಂಚಲನ, ಆರ್ ಎಸ್ ಎಸ್ಸಿನ ಗಣವೇಶ ಮತ್ತು ಅದರ ದಂಡ, ಇವರ ಬಾಯಲ್ಲಿ ಅದು ದೊಣ್ಣೆ, ಕೋಲು, ಲಾಠಿ, ಅವರವರ ಭಾವಕ್ಕೆ. ಆದರೆ ಗಣವೇಶದ ಒಂದು ಪ್ರಮುಖ ಭಾಗವಾದಂಥ ದಂಡ ಏನಿದೆಯಲ್ಲ, ಅದಕ್ಕೆ ಆರ್ ಎಸ್ ಎಸ್ಸಿನದ್ದ ಆದಂಥ ಒಂದು ವಿವರಣೆ ಇದೆ, ಅರ್ಥ ಇದೆ, ವ್ಯಾಖ್ಯೆ ಇದೆ. ಅದರ ಬಗ್ಗೆ ಇವರಿಗೆ ಯಾವುದೇ ಚಿಂತೆ ಇಲ್ಲ.
R S S ಅನ್ನು ನಿಷೇಧಿಸಬೇಕು. ಇದು ಒಂದು ರಾಜ್ಯದ ಪ್ರಕರಣವಾಗಿ ಸಿದ್ದರಾಮಯ್ಯ, ಪ್ರಿಯಾಂಕಾ ಖರ್ಗೆ ಇವರ ಮಧ್ಯೆನೇ ಸುತ್ತುತ್ತಾ ಇತ್ತು. ಯಾವುದೇ ಕಾಂಗ್ರೆಸ್ಸಿನ ಶಾಸಕರಾಗಲಿ ಮಂತ್ರಿಗಳಾಗಲಿ ಯಾರೂ ಇದಕ್ಕೆ ಹೆಚ್ಚು ಧ್ವನಿಗೂಡಿಸಿರಲಿಲ್ಲ. ಇದೇ ಚಿಂತೆ ನ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ. ನನ್ನ ಮಗ ಆರ್ ಎಸ್ ಎಸ್ನ ವಿರುದ್ಧವಾಗಿ ಇಂಥ ತೊಡೆ ತಟ್ಟಿದಾಗಲೂ ಕೂಡ ಕಾಂಗ್ರೆಸ್ಸಿನಲ್ಲಿ ಒಂದು ಸಾಮೂಹಿಕವಾದಂಥ ಬೆಂಬಲ ವ್ಯಕ್ತವಾಗಲಿಲ್ಲ, ಏಕಾಂಗಿಯಾದರು ಅನ್ನುವಂಥ ಮಾತನ್ನು ಅವರು ಆಡ್ತಾನೇ ಇದ್ದರು. ಆದರೆ ಆರ್ ಎಸ್ ಎಸ್ಸಿನ ಬಗ್ಗೆ ನೇರವಾಗಿ ಅವರು ಪ್ರವೇಶ ಮಾಡಿರಲಿಲ್ಲ. ಎರಡು ದಿನದಿಂದ ಅವರ ಪ್ರವೇಶ ಆಗಿದೆ. ಅದರ ಬಗ್ಗೆ ನಾನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ. ಆದರೆ ಮಲ್ಲಿಕಾರ್ಜುನ ಖರ್ಗೆಯವರ ಪ್ರವೇಶ ಆದ ಮೇಲೆ ಇದು ಒಂದು ರಾಷ್ಟ್ರೀಯ ಪ್ರಕರಣವಾಗಿ ರೂಪಾಂತರಗೊಂಡಿತು. ಆವಾಗ RSS ಈಗ ನೇರವಾಗಿ ಮಲ್ಲಿಕಾರ್ಜುನ ಖರ್ಗೆಯವರ ಮಾತಿಗೆ RSS ಅನ್ನೋದು ಒಂದು ವಿಷ, RSS ಅನ್ನ ಅಥವಾ ಆರ್ ಎಸ್ ಎಸ್ಸಿನ ಸಂಘಟನೆಯ ಕಾರ್ಯಚಟುವಟಿಕೆಗೆ ಚಟುವಟಿಕೆಯಲ್ಲಿ ಸರ್ಕಾರಿ ಅಧಿಕಾರಿಗಳು, ನೌಕರರು ಭಾಗವಹಿಸಬಾರದು, ಅದಕ್ಕೆ ನಿಷೇಧವನ್ನು ಪ ಸ್ವತಃ ಸರ್ದಾರ್ ವಲ್ಲಭಾಯ್ ಪಟೇಲ್ರೇ ಹೇರಿದ್ರು. ಪಟೇಲ್ರನ್ನು ಅತ್ಯಂತ ಪ್ರಮುಖವಾಗಿ ಧ್ಯಾನಿಸುವ ಮೋದಿಯವರು ಈ ಬಗ್ಗೆ ಯೋಚನೆ ಮಾಡಬೇಕು ಇತ್ಯಾದಿ ಮಾತನ್ನು ಆಡಿದ್ದರ ಜೊತೆ ಜೊತೆಗೇನೆ ಇನ್ನೂ ಒಂದಿಷ್ಟು RSS ಬಗ್ಗೆ ಆಪಾದನೆಯನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ದಾರೆ. ಅದರ ವಿಡಿಯೋವನ್ನು ತೋರಿಸ್ತೇವೆ. ಅದರ ಮೇಲೆ ಈಗ ಆರ್ ಎಸ್ ಎಸ್ಸಿನ ನೇರ ಪ್ರವೇಶ ಆಗಿದೆ. ಅದಕ್ಕಿಂತ ಮುಖ್ಯವಾಗಿ ಈ ದೇಶದ ಸರ್ಕಾರದ ಗೃಹ ಮಂತ್ರಿಗಳಾದಂಥ amith shah ಅವರ ಪ್ರವೇಶ ಆಗಿದೆ. amith shah ಅವರು ಅತ್ಯಂತ ಕಟುವಾಗಿ ಮಲ್ಲಿಕಾರ್ಜುನ್ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಪ್ರತಿಕ್ರಿಯಿಸಿದ್ದಾರೆ. ಹಾಗಾಗಿ ಈಗ ನಿಜವಾದಂಥ ಪ್ರಿಯಾಂಕಾ ಖರ್ಗೆಯವರ ಏನು ಕಲಬುರಗಿ ಕ್ಷೇತ್ರದ ವಿವಾದ ಇದು ಇಡೀ ರಾಷ್ಟ್ರದ ವಿವಾದವಾಗಿ, ರಾಷ್ಟ್ರದ ಪ್ರಶ್ನೆಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಪ್ರವೇಶದ ನಂತರ ಅದು ರೂಪಾಂತರಗೊಂಡಿದೆ. ನಿಜವಾದಂಥ ಚರ್ಚೆ, ಸಂವಾದ ಅಥವಾ ಸವಾಲು ಕಾಂಗ್ರೆಸ್ಸಿಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗಿರ್ಬೋದು, ಪ್ರಿಯಾಂಕ ಖರ್ಗೆ ಅವ್ರಿಗಿರ್ಬೋದು. ನೀವು ಎತ್ತಿದಂಥ ಪ್ರಶ್ನೆಗೆ ನಿಮ್ಮದೇ ರೀತಿಯಲ್ಲಿ ನಾವು ಉತ್ತರವನ್ನು ಅಪೇಕ್ಷಿಸ್ತೇವೆ ಅನ್ನುವ ರೀತಿಯಲ್ಲಿ RSS ಮತ್ತು amith shah ಅವರ ಎಂಟ್ರಿ ಆಗಿದೆ. ಹಾಗಾದರೆ ಏನು? ಈ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತ ನಾನು ಬಂದಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಮೊದಲನೇದಾಗಿ, RSS ಅನ್ನೋದು ವಿಷ.
R S S ಈ ದೇಶದ ಲಾ ಆ್ಯಂಡ್ ಆರ್ಡರ್ಗೆ ತೊಂದರೆ ಮಾಡ್ತಾ ಇದೆ, RSS ಹಲವು ಗಡಿಬಿಡಿಗಳನ್ನು ಹುಟ್ಟುಹಾಕಿದೆ ಬಿಜೆಪಿ ಮತ್ತು RSS, ಅದನ್ನು ನಿಷೇಧಿಸಬೇಕು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ ಮಾತಿಗೆ ಈಗ ಆರ್ ಎಸ್ ಎಸ್ಸಿನ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಅವರು ನೇರವಾಗಿ ಪ್ರತಿಕ್ರಿಯೆಯನ್ನು ಅಷ್ಟೇ ತೀಕ್ಷ್ಣವಾಗಿ ಕೊಟ್ಟಿದ್ದಾರೆ. ನೋಡಿ, ನೀವು ಚರಿತ್ರೆಯಿಂದ ಪಾಠವನ್ನು ಕಲಿಯುವುದಿಲ್ಲ, ಕಾಂಗ್ರೆಸ್ಸಿಗರು ಚರಿತ್ರೆಯಿಂದ ಪಾಠವನ್ನು ಕಲಿಯುವುದಿಲ್ಲ, ಚರಿತ್ರೆಯನ್ನೇ ತಮಗೆ ಬೇಕಾದ ಹಾಗೆ ಅದನ್ನು ವ್ಯಾಖ್ಯಾನಿಸಲಿಕ್ಕೆ ಮುಂದಾಗ್ತೀರಿ, ಇದು ನಿಮ್ಮ ಸಮಸ್ಯೆ. ಈಗಾಗಲೇ RSS ಅನ್ನು ನಿಷೇಧಿಸಬೇಕು, ಬ್ಯಾನ್ ಮಾಡಬೇಕು ಅಂತ ಹೊರಟದ್ದು ಹೊಸತೇನೂ ಅಲ್ಲ. ನೀವು ಮೂರು ಬಾರಿ ಪ್ರಯತ್ನವನ್ನು ಮಾಡಿದ್ದೀರಿ ಈ ನೂರು ವರ್ಷದಲ್ಲಿ. ಮೂರೂ ಬಾರಿ ನೀವು ಯಾವಾಗೆಲ್ಲ RSS ಬಗ್ಗೆ ಅಬದ್ಧ ಮಾತಾಡಿದಿರೋ, RSS ಬಗ್ಗೆ ನಿಷೇಧದ ಮಾತಾಡಿದಿರೋ, ಆವಾಗೆಲ್ಲ ನ್ಯಾಯಾಂಗ ಮತ್ತು ಸಾರ್ವಜನಿಕರು ಆರ್ ಎಸ್ ಎಸ್ಸಿನ ಒಂದು ನ್ಯಾಯ, ನಿಷ್ಠೆ, ಧರ್ಮ, ಈ ದೇಶದವರನ್ನು ಒಗ್ಗೂಡಿಸುವಂಥ, ಸಂಸ್ಕೃತಿಯನ್ನು ರಕ್ಷಿಸುವಂಥ, ಭವ್ಯ ಭಾರತದ ಕನಸು ಮತ್ತು ಅದರ ವರ್ತಮಾನವನ್ನು ಕಟ್ಟುವುದಕ್ಕೆ ಟೊಂಕ ಕಟ್ಟಿದಂಥ, ಇಡೀ ಮಾನವ ಸಮಾಜವನ್ನು ಒಗ್ಗೂಡಿಸಬೇಕು ಅನ್ನುವಂಥ ಒಂದು ಸದಾಶಯದ ನೆಲೆಯಲ್ಲಿ ಹೊರಟಂಥ, ದೇಶ ಸುಭಿಕ್ಷವಾಗಿರಬೇಕು, ದೇಶ ಸನಾತನ ಧರ್ಮದ ಮೇಲೆ ಅರಳಬೇಕು, ಈ ದೇಶದ ಅಸ್ಮಿತೆಗಾಗಿ ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧ ಅನ್ನುವಂಥ ಒಂದು ಶಾಂತಿ ದೂತರ ಹಾಗೆ ಕೆಲಸ ಮಾಡ್ತಾ ಬಂದಂಥ RSS ಅನ್ನು ನಿಷೇಧಿಸಲಿಕ್ಕೆ ಮೂರು ಬಾರಿ ಪ್ರಯತ್ನಿಸಿದ್ದೀರಿ, ಮೂರೂ ಬಾರಿ ತಾವು ಫೇಲ್ ಆಗಿದ್ದೀರಿ. ನ್ಯಾಯಾಂಗ ಇದರ ಬಗ್ಗೆ ಕೂಲಂಕಷವಾಗಿ ಚರ್ಚೆ ಮಾಡಿ RSS ಈ ದೇಶದ ಒಂದು ಸಾಂಸ್ಕೃತಿಕ ಸಂಘಟನೆ, ಸಾಮಾಜಿಕ ಸಂಘಟನೆ, ಈ ದೇಶದ ಒಂದು ಅಸ್ಮಿತೆಯನ್ನು ಬಲವರ್ಧನೆಗೆ ಟೊಂಕ ಕಟ್ಟಿದ ಸಂಘಟನೆ, ಇದು ಯಾವುದೇ ರಾಜಕೀಯ ಸಂಘಟನೆ ಅಲ್ಲ. ಹಾಗಾಗಿ ಮೂರು ಬಾರಿ ನೀವು ಪ್ರಯತ್ನಿಸಿದಾಗಲೂ ಜನ RSS ಅನ್ನ ಸಂರಕ್ಷಣೆ ಮಾಡಿದರೆ, ನ್ಯಾಯಾಂಗ RSS ಅನ್ನ ಪುರಸ್ಕರಿಸಿದೆ. ಹಾಗಾಗಿ ಚರಿತ್ರೆಯಿಂದ ಪಾಠವನ್ನು ಕಲೀರಿ. RSS ಅನ್ನ ನಿಷೇಧಿಸಲಿಕ್ಕೆ ಅಷ್ಟು ಸುಲಭದ ಮಾತಲ್ಲ. ನೀವು RSS ಅನ್ನ ವಿಷ ಅಂತಿರಲ್ಲ, ಒಂದೇ ಒಂದು RSS ಒಂದು ವಿಷಕಾರಿ ಸಂಘಟನೆ ಅಥವಾ ವಿಷಕಾರಿ ಭಾವನೆ ಅಥವಾ ವಿಷಕಾರಿ ಸಾಮಾಜಿಕವಾದಂಥ ಒಂದು ಸಮೂಹ. RSS ಅನ್ನೋದು ಒಂದು ಭಾವನಾತ್ಮಕವಾದ ಸಂಘಟನೆ, ಅದು ದೇಶೀ ಭಾವ.
ರಾಷ್ಟ್ರೀಯ ಭಾವ, ರಾಷ್ಟ್ರೀಯ ಐಕ್ಯತೆಯ ಒಂದು ಭಾವ, ಇಡೀ ಮಾನವ ಸಮೂಹವನ್ನು ಜಾತಿ, ಧರ್ಮ, ಗೋತ್ರ, ವರ್ಗ ಎಲ್ಲವನ್ನ ಮೀರಿ ನಾವು ಭಾರತೀಯರು, ಭಾರತ್ ಮಾತಾ ಕಿ ಜೈ ಅನ್ನುವಂಥ ನೆಲೆಯಲ್ಲಿ ಒಗ್ಗೂಡಿಸ್ಲಿಕ್ಕೆ ಅಂತ ಹೊರಟಂಥ ಒಂದು ಸಂಘಟನೆ. ಈ ನೆಲೆಯನ್ನೇ ನ್ಯಾಯಾಂಗ ಪುರಸ್ಕರಿಸಿದೆ, ಸಮಾಜ ಪುರಸ್ಕರಿಸಿದೆ. ಈ ದೇಶದ ನೂರ ನಲವತ್ತು ಕೋಟಿ ಜನ ಅದರ ಬಗ್ಗೆ ಸದಾಶಯವನ್ನು ಹೊಂದಿದ್ದಾರೆ. Who are you? ನೀವು ಯಾರು ಬ್ಯಾನನ್ನು ಮಾಡಲಿಕ್ಕೆ? ನಿಮ್ಮ ನಿಮ್ಮ ಅಭಿಪ್ರಾಯದಲ್ಲಿ, ಯಾರೋ ಒಬ್ಬರ ವ್ಯಕ್ತಿಗಳ ಅಭಿಪ್ರಾಯದಲ್ಲಿ RSS ವಿಷ, RSS ಅನ್ನ ಬ್ಯಾನ್ ಮಾಡಿಬಿಡ್ಬೇಕು ಅಂತಂದರೆ ಬ್ಯಾನ್ ಮಾಡಲಿಕ್ಕೆ ಆಗತ್ಯೇ? ಇದನ್ನೇ RSSನ ಪ್ರಧಾನ ಕಾರ್ಯದರ್ಶಿ ಇದನ್ನು ಪ್ರಶ್ನಿಸಿದ್ದು. ದತ್ತಾತ್ರೇಯ ಹೊಸಬಾಳೆಯವರು ಏನನ್ನ ಪ್ರಶ್ನೆ ಮಾಡಿದ್ದಾರೆ ಅಂತಂದರೆ, ನಿಮಗೆ ಅನ್ನಿಸಿದಾಗ ಅದನ್ನು RSS ಅನ್ನ ನಿಷೇಧಕ್ಕೆ ಸಾಧ್ಯವೇ? ಚರಿತ್ರೆಯಲ್ಲಿ ನೂರು ವರ್ಷದಲ್ಲಿ ಮೂರು ಸಾರಿ ಪ್ರಯತ್ನ ಮಾಡಿದ್ದೀರಿ, ಆಗಿಲ್ಲ ನಿಮಗೆ, ಆಗುವುದೂ ಇಲ್ಲ. ಹೊಸಬಾಳೆಯವರ ಮಾತನ್ನೊಮ್ಮೆ ಕೇಳಿ.
और बैन करना चाहिए नहीं, उसका कोई कारण होना चाहिए। मुझे इच्छा हो गई इसलिए बैन करना चाहिए, ऐसे थोड़ी होता है। भारत के सुरक्षा के लिए, एकता के लिए, संस्कृति के लिए, विकास के लिए काम करने वाले एक संगठन, उसको बैन करने वाले चाहिए, ऐसे कोई एक राजनेता कहते हैं तो उसका कारण बताना चाहिए। ऐसे है तो वो संबंधित उसमें कारण बताकर प्रयत्न करके देखें। पहले भी किया है उन्होंने, क्या निकला? समाज ने तो संघ को स्वीकार किया है और सरकार के व्यवस्था ने भी उस सभी बैन को गलत सिद्ध करके फैसला दिया है। तो मुझे लगता है ऐसे कहने वाले नेता पहले के अनुभव से पाठ सीखना चाहिए।
ಅದರ ಜೊತೆಗೆ ಕೇಳಿದ್ರಲ್ಲ, ಖರ್ಗೆಯವರು ಈ RSS ದೇಶದಲ್ಲಿ ಲಾ ಆ್ಯಂಡ್ ಆರ್ಡರನ್ನು ಅಥವಾ ಅದಕ್ಕೆ ತೊಂದರೆ ಮಾಡ್ತಾ ಇದೆ, ಹಲವು ಗಡಿಬಿಡಿಗಳನ್ನು ಹುಟ್ಟುಹಾಕಿದೆ ಬಿ ಜೆ ಪಿ ಮತ್ತು RSS ಅಂತ ಹೇಳ್ತಾರೆ. ಅದಕ್ಕಾಗಿ ನಿಷೇಧ ಮಾಡಬೇಕು. ಎಲ್ಲಿ, ಹೇಗೆ, ಯಾವಾಗ RSSನಿಂದ ಕಾನೂನಿನ ತೊಡಕು ಮತ್ತು ಕಾನೂನಿನ ಲಾ ಆ್ಯಂಡ್ ಆರ್ಡರಿನ ಸಮಸ್ಯೆ ಆಗಿದೆ ಅನ್ನುವಂಥ ಒಂದು ಅಥವಾ ಎರಡು ಉದಾಹರಣೆಯನ್ನು ಕೊಡಿ ಅಂತ ದತ್ತಾತ್ರೇಯವರು ಕೇಳಿದ್ದಾರೆ. ಸಾಮಾಜಿಕವಾದಂಥ ಒಂದು ವಿಪ್ಲವಕ್ಕೆ ಅಥವಾ ಧರ್ಮ ಸಂಘರ್ಷಕ್ಕೆ, ಸಾಮಾಜಿಕ ಸಂಘರ್ಷಕ್ಕೆ ಎಲ್ಲಿ ಕಾರಣವಾಗಿದೆ RSS? ಕೊಡಿ ಉದಾಹರಣೆಯನ್ನ. RSS ಈ ಸಮಾಜಕ್ಕೆ, ಈ ದೇಶಕ್ಕೆ, ಈ ಸಂಸ್ಕೃತಿಗೆ ವಿಷಕಾರಿಯಾಗಿದೆ, ಅದು ವಿಪ್ಲವವನ್ನು ಹುಟ್ಟುಹಾಕ್ತದೆ, ಅದು ಸಂಘರ್ಷಣವನ್ನು ಹುಟ್ಟುಹಾಕ್ತದೆ ಅಂತಾದರೆ ಅದಕ್ಕೆ ಉದಾಹರಣೆ ಕೊಡಿ.
ಬರೀ ಬಾಯಲ್ಲಿ ಮಾತಾಡೋದಲ್ಲ. ನೋಡಿ, ಚಿತ್ತಾಪುರದಲ್ಲಿ ಈಗ ಗುರುಮ ಗುರುಮಠಕಲ್ಲಲ್ಲಿ ಅತ್ಯಂತ ಯಶಸ್ವಿಯಾಗಿ ಒಂದು ರೀತಿಯಲ್ಲಿ ಪ್ರಿಯಾಂಕ ಖರ್ಗೆಯವರಿಗೆ ಸವಾಲನ್ನು ಹಾಕಿ RSS ಪಥಸಂಚಲನವನ್ನು ಮಾಡಿದೆ. ಅದರ ಜೊತೆಗೆ ಚಿತ್ತಾಪುರದಲ್ಲಿ ಇವರು ಹೇಳುವುದೇನು, ಈಗ RSS ವಿಷಕಾರಿ ಸಂಘಟನೆ, RSS ದೇಶದ್ರೋಹಿ ಸಂಘಟನೆ, R S S law and ಆರ್ಡರನ್ನು ತೊಂದರೆ ಮಾಡ್ತಾ ಇದೆ, ಗಡಿಬಿಡಿಗಳನ್ನು ಹುಟ್ಟುಹಾಕಿದೆ. ಈಗ ಕೋರ್ಟ್ಗೆ ಹೋಗಿದೆ. ಚಿತ್ತಾಪುರದಲ್ಲಿ ಪಥಸಂಚಲನ ಆಗಬೇಕೋ ಬೇಡಬೇ ಬೇಡವೋ, ಅಥವಾ ಪಥಸಂಚಲನಕ್ಕೆ ಅಲ್ಲಿಯ ಸ್ಥಳೀಯ ಆಡಳಿತ ಮಂಡಳಿ ಅವಕಾಶ ಕೊಡ್ತಾ ಇಲ್ಲ ಅಥವಾ ವಿರೋಧ ಇದೆ, ಇದರ ಬಗ್ಗೆ ಕೋರ್ಟಲ್ಲಿ ಈಗ ಇದೆ. ಶಾಂತಿ ಸಭೆ ಮಾಡಿ ಅಂತ ಹೇಳಿದ್ದೆ. ನೀವು ಕೋರ್ಟಲ್ಲಿ ಏನು ವಾದಿಸ್ತಾ ಇದ್ದೀರಿ? ಚಿತ್ತಾಪುರದಲ್ಲಿ ಸಣ್ಣ ರೋಡು, RSS ಮತ್ತು ಇನ್ನಿತರ ಸಂಘಟನೆಗಳು ಏಕಕಾಲದಲ್ಲಿ ಅವರು ಪಥಸಂಚಲನಕ್ಕೆ ಬಂದರೆ ಅಲ್ಲಿ ತೊಂದರೆ ಆಗತ್ತೆ ಜನರಿಗೆ, ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗತ್ತೆ, ಅವರನ್ನು ನಿಗ್ರಹಿಸ್ಲಿಕ್ಕೆ ಸಮಸ್ಯೆ ಆಗತ್ತೆ. ಈ ಥರದ ಪ್ರಶ್ನೆಗಳನ್ನೇ ಕೋರ್ಟಲ್ಲಿ ಯಾಕೆ ಇಟ್ಟಿದ್ದೀರಿ? ದತ್ತಾತ್ರೇಯವರ ಪ್ರಶ್ನೆ ಇದು. ಯಾಕೆ ಇಷ್ಟೇ ಪ್ರಶ್ನೆಗಳನ್ನು ಕೇಳ್ತೀರಿ, ಇಷ್ಟೇ ವಾದವನ್ನು ಮಂಡಿಸ್ತೀರಿ? ನೀವು RSS ವಿಷಕಾರಿ ಅಂತ ಯಾಕೆ ವಾದವನ್ನು ಮಂಡಿಸ್ತಾ ಇಲ್ಲ? R S S law and ಆರ್ಡರ್ನ ತೊಂದರೆ ಮಾಡಿದೆ ಅಂತ ಯಾಕೆ ಹೇಳ್ತಾ ಇಲ್ಲ? RSS ದೇಶದ್ರೋಹಿ ಅಂತ ಯಾಕೆ ವಾದಿಸ್ತಾ ಇಲ್ಲ? ಈ ಪ್ರಶ್ನೆಗಳೇ ಇಲ್ಲ, ಈ ಅಂಶಗಳೇ ಇಲ್ಲ. ನಿಮ್ಮಲ್ಲಿ ಇರುವಂಥ ಅಂಶ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗತ್ತೆ, ನಮಗೆ ನಿಭಾಯಿಸಲಿಕ್ಕೆ ತೊಂದರೆ ಆಗತ್ತೆ, ಸಣ್ಣ ರೋಡು, ಆದ್ದರಿಂದ ಪಥಸಂಚಲನಕ್ಕೆ ಅವಕಾಶ ಕೊಡಬಾರ್ದು, ಈ ಥರದ್ದು. ನೀವು ಮೂಲಭೂತವಾಗಿ RSS ಅನ್ನು ನಿಷೇಧಿಸಲಿಕ್ಕೆ ನೀವು ಹೇಳುವ ಯಾವ ಕಾರಣದ ಹಿನ್ನೆಲೆಯಲ್ಲೂ ಕೋರ್ಟಿನಲ್ಲಿ ಅಫಿಡವಿಟ್ ಹಾಕಿಲ್ಲ, ವಾದ ಮಂಡಿಸ್ತಾ ಇಲ್ಲ ಯಾಕೆ ಅಂತ RSSನ ಪ್ರಧಾನ ಕಾರ್ಯದರ್ಶಿ ಪ್ರಶ್ನೆ ಮಾಡಿದ್ದಾರೆ. ಹಾಗಾದರೆ ಖರ್ಗೆ ಅವರು ಏನು ಹೇಳಿದರು ನೋಡ್ಕೊಬನ್ನಿ.
अब मेरा वैयक्तिक विचार है और मैं खुल के बोलूंगा, लगाना चाहिए, क्योंकि ये वल्लभ भाई पटेल जो चीजें हम हमारे सामने रखी है, अगर उसको मर्यादा प्रधानमंत्री देते हैं, शाह देते हैं, तो इसको होना चाहिए। क्योंकि आज देश में जो कुछ गड़बड़ियां हो रही है और देश में जो कुछ लॉ एंड ऑर्डर का प्रॉब्लम भी क्रिएट हो रहा है, ये सब बीजेपी और RSS की वजह से। और RSS के बारे में अगर हम कुछ कहें तो लोग डायरेक्टली हम पे टीका करते हैं।
लेकिन मैं सरदार पटेल जी के भाषा में अगर कहूं या उन्होंने जो कहा था वो बात अगर आपको याद दिलाऊं तो आपको ये स्पष्ट मालूम होगा। चार फरवरी उन्नीस सौ अड़तालीस में एक पत्र लिखा, जिस पत्र में उन्होंने ये कहा, गांधी जी की मृत्यु पर RSS वालों ने जो हर्ष प्रकट किया और मिठाई बांटी, उससे ये विरोध और भी बढ़ गया। इन हालात में सरकार की RSS के खिलाफ कदम उठाने के अलावा कोई और रास्ता नहीं बचा था। श्याम प्रसाद मुखर्जी को ये पत्र लिखते हुए उन्होंने कहा, और ये भी उन्होंने कहा कि जो रिपोर्ट उनके पास आई थी उस रिपोर्ट का जिक्र करते हुए रिपोर्ट से सिद्ध होता है RSS और हिंदू महासभा खासकर संघ की गतिविधियों के कारण देश में जिस वातावरण का निर्माण हुआ उसी से गांधी जी की हत्या हुई। ये तो मैं उनके शब्दों में कह रहा हूं।
ಕೇಳಿದ್ರಲ್ಲ, ಇದನ್ನೇ ಹೊಸಬಾಳೆಯವರು ಪ್ರಶ್ನೆ ಮಾಡ್ತಾ ಇರೋದು. ಲಾ ಅಂಡ್ ಆರ್ಡರ್ ಇನ್ನ ಎಲ್ಲಿ RSS ತೊಂದರೆ ಮಾಡಿದೆ, ಎಲ್ಲಿ RSS ಗಡಿಬಿಡಿಯನ್ನ ಹುಟ್ಟು ಹಾಕಿದೆ? ಸುನಾಮಿ ಬಂದಾಗ, ಅರ್ಥ್ಕ್ವಿಕ್ ಆದಾಗ, ಅತಿಯಾದ ಮಳೆಯಲ್ಲಿ ಇಡೀ ಭೂಭಾಗ ಕುಸಿದೋದಾಗ, ಅದು ಕೇರಳದಲ್ಲಿರ್ಬೋದು, ಇಲ್ಲಿ ಕರ್ನಾಟಕದಲ್ಲಿರ್ಬೋದು, ಮಹಾರಾಷ್ಟ್ರದಲ್ಲಿರ್ಬೋದು, ಇನ್ನೊಂದು ಕಡೆ ಇರ್ಬೋದು, ದೇಶದ ಯಾವುದೇ ಭಾಗದಲ್ಲಿ ಯಾವುದೇ ರೀತಿಯ ನೈಸರ್ಗಿಕ ಅನಾಹುತ ಆಗಲಿ RSS ಪ್ರಥಮ ಪಾದವನ್ನು ಇಡ್ತಾ ಇದೆ. ಯಾವುದೇ ಸಮಾಜದ ತೊಂದರೆ ಆಗಲಿ, ಅದು ಅಪಘಾತ ಆಗಲಿ, ಇನ್ನೊಂದಾಗಲಿ, ಮಗದೊಂದಾಗಲಿ, ಯಾವುದೇ ಆಗಲಿ, ದಶಕದ ಹಿಂದೆ ಮಣಿ ಮಂಗಳೂರಿನಲ್ಲಿ ಒಂದು ವಿಮಾನ ಅಪಘಾತ ಆಗಿತ್ತು. ಆ ವಿಮಾನ ಅಪಘಾತ ಆದಾಗಲೂ ಅಲ್ಲಿಯ ಸಂರಕ್ಷಣಾ ಕಾರ್ಯದಲ್ಲಿ RSS ನಿರ್ಣಾಯಕವಾಗಿ ಭಾಗವಹಿಸಿತ್ತು. ಇವೆಲ್ಲವೂ ಚರಿತ್ರೆ ಇದೆ. ಹಾಗಾಗಿ RSS ಕೇಳ್ತಾ ಇರೋದೇನು, ವಿಷಕಾರಿ ಸಂಘಟನೆ ಅಂದರೆ ಏನು, ಹೇಗೆ, ಅದನ್ನು ಹೇಳಿ. ಆಯಿತು, RSS ಅನ್ನು ಬ್ಯಾನ್ ಮಾಡಬೇಕು ಅಂತಾದರೆ ಬ್ಯಾನ್ ಮಾಡುವುದಕ್ಕೆ ಅದರದೇ ಆದಂಥ ಒಂದು ಕಾರ್ಯಕಾರಣ ಸಂಬಂಧ ಅಂತಿದೆಯಲ್ಲ, ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ, ಅದನ್ನು ಹೇಳಿ ಖರ್ಗೆ ಅವರೇ ಅಂತ ದತ್ತಾತ್ರೇಯ ಹೊಸಬಾಳೆ ಅವರು ಹೇಳ್ತಾ ಇದ್ದಾರೆ. ಈಗ amith shah ಎಂಟ್ರಿ ಆಗಿದ್ದಾರೆ. ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ amith shah ಅವರನ್ನ ಸಂದರ್ಶನ ಮಾಡಿದಾಗ ಅವರು ಹೇಳ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರೇ, ನಿಮ್ಮ ಇಡೀ ಜೀವಿತ ಅವಧಿಯಲ್ಲ ಇನ್ನೊಂದು ಅವಧಿಯನ್ನು ಎತ್ತಿ ಬಂದರೂ RSS ಅನ್ನ ನಿಷೇಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಂಕಿಂ ಚಂದ್ರ ಚಟರ್ಜಿಯವರು ವಂದೇ ಮಾತರಂ ಬರೆದು ನೂರೈವತ್ತು ವರ್ಷ ಆಯಿತು. ಈ ಭಾರತದ ಇಡೀ ಬಹುಸಂಸ್ಕೃತಿಯಲ್ಲಿ ಏಕತ್ವವನ್ನು ಕಂಡಂಥ ಭಾರತೀಯರನ್ನ ಒಗ್ಗೂಡಿಸುವಂಥ ಭಾರತದ ಆತ್ಮಗೀತೆ ಅದು. ವಂದೇ ಮಾತರಂ ಭಾರತದ ಆತ್ಮಗೀತೆ. ಈ ಗೀತೆಯ ನೆರಳಿನಲ್ಲಿ, ನೆಲೆಯಲ್ಲಿ, ಆಶ್ರಯದಲ್ಲಿ, ಆಶಯದಲ್ಲಿ ಹುಟ್ಟಿ ಅದನ್ನು ಬೆಳೆದು ಅದನ್ನು ಇಡೀ ಸಮಾಜಕ್ಕೆ ಸಾಂಸ್ಕೃತಿಕವಾಗಿ ಹಂಚುತ್ತಾ ಇರುವಂಥ ಸಂಘಟನೆ ಏನಾದರೂ ಇದ್ದರೆ ಅದು R S S. S, R S S ಅನ್ನು ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರೇ, RSS ಬ್ಯಾನ್ ಆಗಬೇಕು ಅನ್ನೋದಕ್ಕೆ ನೀವು ಕೊಡುವ ಕಾರಣಗಳೇನು ಅದನ್ನು ಮೊದಲು ಹೇಳಿ. ಇದು amith shah ಅವರು ಹೇಳಿದ್ದು. RSS ಅನ್ನ ಬ್ಯಾನ್ ಮಾಡಬೇಕು, ವಿಷಕಾರಿ ಸಂಘಟನೆ, ಸಮಾಜಕ್ಕೆ ವಿಪ್ಲವಕಾರಿ ಅಂತೆಲ್ಲ ಹೇಳ್ತಿರಲ್ಲ, ಕೊಡಿ ಕಾರಣವನ್ನ. ಅದು ತಂದೆಯಲ್ಲೂ ಇಲ್ಲ, ಮಗನಲ್ಲೂ ಇಲ್ಲ, ಕಾಂಗ್ರೆಸ್ಸಿನಲ್ಲೇ ಇಲ್ಲ ಕಾರಣ ಕೊಡಲಿಕ್ಕೆ. ಆಮೇಲೆ ಇನ್ನೊಂದು ಮಾತನ್ನು ಹೇಳ್ತಾರೆ ಹೊಸಬಾಳೆಯವರು, ಇಡೀ ದೇಶದ ಸರ್ಕಾರವೇ RSS ಅನ್ನ ಮನ್ನಿಸಿದೆ, ಪುರಸ್ಕರಿಸಿದೆ, ಒಪ್ಪಿಕೊಂಡಿದೆ ನೆಹರು ಮತ್ತು ಇಂದಿರಾ ಗಾಂಧಿ ಕಾಲದಲ್ಲಿ ಅಂತ. ಅದಕ್ಕೂ ಉದಾಹರಣೆಗಳನ್ನು ಕೊಡ್ತೇವೆ. ನಾವೀಗ ಹಲವಾರು ವಿಡಿಯೋಗಳಲ್ಲಿ ಇದನ್ನು ಪ್ರಸ್ತಾಪ ಮಾಡಿದ್ದೇವೆ. ಅಂದರೆ RSSನ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ. RSSನ ಬಗ್ಗೆ, ಹಿಂದುತ್ವದ ಬಗ್ಗೆ, ಈ ದೇಶದ ಸನಾತನ ಧರ್ಮದ ಬಗ್ಗೆ ನಿಮಗೆ ಪುರ್ಸೊತ್ತಿದ್ದಾಗೆಲ್ಲ ಮಾತಾಡ್ತೀರಿ. ನಿಮಗೆ ದೇಶದ ಸಮಸ್ಯೆ ಬೇಡ, ದೇಶದ ವರ್ತಮಾನ ಬೇಡ, ಅಥವಾ ಕರ್ನಾಟಕ ದಿವಾಳಿಯಾಗಿದೆ ಅದು ಬೇಡ, ಕರ್ನಾಟಕದಲ್ಲಿ ಸಿ ಎಂ ಕುರ್ಚಿಯ ಇಡೀ ರಣರಂಗದಲ್ಲಿ ಕರ್ನಾಟಕದ ಅಭಿವೃದ್ಧಿ, ಕರ್ನಾಟಕದ ಆಡಳಿತ ಸಂಪೂರ್ಣವಾಗಿ ನಶಿಸಿ ಹೋಗಿದೆ. ಅದರ ಯೋಚನೆಯೂ ಬೇಕಾಗಿಲ್ಲ. ವರ್ತಮಾನದ ಸಮಸ್ಯೆಗಳಿಗೆ ನೀವು ಮಾತಾಡೋದಿಲ್ಲ. ನಿಮಗೆ ಏನು ಬೇಕು? ಎಲೆಕ್ಷನ್ ಬಂದಾಗ, ಇನ್ನೊಂದಾದಾಗ ನಿಮ್ಮದೇ ಯಾವುದೋ ಭ್ರಷ್ಟಾಚಾರದ ಪ್ರಕರಣವನ್ನು ಮುಚ್ಕೊಳ್ಬೇಕಾದಂಥದ್ದು, ನಿಷ್ಕ್ರಿಯ ಸರ್ಕಾರದ ಕರ್ನಾಟಕದ ಒಟ್ಟು ದಾರುಣ ಸ್ಥಿತಿಯನ್ನು ನೀವು ಅಲ್ಲಿಂದ ಜನರನ್ನು ಡೈವರ್ಟ್ ಮಾಡಬೇಕು ಅಂತಾದಾಗೆಲ್ಲ ರಾಮ, ಕೃಷ್ಣ, ಸನಾತನ, R S S ಬರುತ್ತೆ ನಿಮ್ಮ ಬಾಯಲ್ಲಿ. ಅಮಿತ್ ಶಾ ಇದನ್ನೇ ಹೇಳಿದ್ದು, ದತ್ತಾತ್ರೇಯ ಹೊಸಬಾಳೆಯವರು ಇದನ್ನೇ ಹೇಳಿದ್ದು. ಮಾಡಬೇಕಾದ ಕೆಲಸಗಳು, ಮಾತಾಡಬೇಕಾದಂಥ ಮಾತುಗಳು ಎಷ್ಟಿವೆ ಈ ದೇಶದಲ್ಲಿ. ಆದರೆ ಇದೇ ಎಪ್ಪತ್ತೆಂಟು ವರ್ಷದಿಂದ ಅದನ್ನೇ ಹಳೆಯ ಚರ್ವಿತ ಚರಣವನ್ನೇ ಮತ್ತೆ ಮತ್ತೆ ಮುನ್ನೆಲೆಗೆ ತಂದು ಮಾತಾಡ್ತಿದ್ದೀರಲ್ಲ. ನಿಷೇಧಿಸಬೇಕು ಅಂತಾದರೆ ಸರಿಯಾದ ಕಾರಣವನ್ನು ಕೊಡಿ, ನಿಮ್ಮ ಮಾತಿಗೆ ಬದ್ಧತೆಯನ್ನು ವ್ಯಕ್ತಪಡಿಸಿ, ನಿಮ್ಮ ಮಾತಿಗೆ ಸರಿಯಾದಂಥ ಕಾರಣಗಳನ್ನು ಕೊಟ್ಟು ಸಾರ್ವಜನಿಕರಿಗೆ ಅದರ ಸಮರ್ಥನೆ ಮಾಡುವಂಥ ಅಥವಾ ಒಪ್ಪಿಸುವಂಥ ಅವಕಾಶವನ್ನು ನೀವು ಪಡ್ಕೋಬಹುದಲ್ಲ ಅನ್ನುವಂಥ ಸವಾಲನ್ನು R S S ಮತ್ತು ಅಮಿತ್ ಶಾ ಈಗ ಇಬ್ಬರೂ ಒಂದೇ ಏಕಕಾಲದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮತ್ತು ಕಾಂಗ್ರೆಸ್ಸಿಗೆ ಹಾಕಿರೋದ್ರಿಂದ ಕಾಂಗ್ರೆಸ್ ಇವತ್ತು ಗಪ್ಚುಪ್ಪಾಗಿದೆ. ಅದಕ್ಕೆ ಪ್ರತಿಕ್ರಿಯಿಸುವ ಯಾವ ಜವಾಬ್ದಾರಿಯನ್ನು ನಿರ್ವಹಿಸಿಲ್ಲ. ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡು ಆರ್ ಎಸ್ ಎಸ್ಸಿನ ತಗಾದೆ ಮತ್ತು ನಿಷೇಧದ ಈ ತಂದೆ ಮಗನ ವಿವಾದದಿಂದ ಒಂದು ಅಂತರವನ್ನು ಕಾದುಕೊಂಡಿದೆ. ನೆನಪಿಡಿ, ಇದು ಕಾಂಗ್ರೆಸ್ಸಿನ ಏಕೀಕೃತ ಧ್ವನಿಯಲ್ಲ, ಸಾಮೂಹಿಕ ಧ್ವನಿಯಲ್ಲ. ಅದಕ್ಕಾಗಿಯೇ ಮಲ್ಲಿಕಾರ್ಜುನ ಖರ್ಗೆ ಅವರು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ. ಆರ್ ಎಸ್ ಎಸ್ನ ಬಗ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು, ಹಿಂದುತ್ವದ ಬಗ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು, ಸನಾತನ ಧರ್ಮದ ಬಗ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು. ಅದೇ ನೀವು ಅಲ್ಪಸಂಖ್ಯಾತರ ಕ್ರಿಶ್ಚಿಯನ್ರ ಬಗ್ಗೆನೋ ಅಥವಾ ಮುಸ್ಲಿಮರ ಬಗ್ಗೆನೋ ಅಥವಾ ಅಲ್ಲಿಯ ಶರಿಯತ್ ಕಾನೂನು ಬಗ್ಗೆನೋ ಅಥವಾ ಕುರಾನ್ ಬಗ್ಗೆನೋ ಬೈಬಲ್ ಬಗ್ಗೆನೋ ಮಾತಾಡಿ ನೋಡೋಣ. ಮಾತಾಡಿ, ನಿಷೇಧ ಬೇಡ, ಪ್ರಶ್ನೆ ಮಾಡಿ ನೋಡೋಣ. ತಾಕತ್ತಿದೆಯಾ? ದಕ್ಕಿಸ್ಕೊಳ್ತೀರಾ? ವೋಟ್ ಬ್ಯಾಂಕ್ ಅಲ್ಲ. ಬಹುಸಂಖ್ಯಾತರು ಎಂಬತ್ತೇಳು ಪರ್ಸೆಂಟ್ ಇದ್ದಂಥ ಈ ಬಹುಸಂಖ್ಯಾತರು ಇಲ್ಲಿ ಅಬ್ಬೆಪಾರಿಗಳು, ಅನಾಥರು. ಇವ್ರ ಬಗ್ಗೆ ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಮಾತಾಡ್ಬೋದು, ಯಾವ ಸವಾರಿ ಬೇಕಾದರೂ ಮಾತಾಡ್ ಮಾಡ್ಬೋದು. ಮನಸ್ಸು ಬಂದಾಗ ತಮ್ಮ ಅನುಕೂಲ ಸಿದ್ಧಾಂತಕ್ಕೆ ತಮ್ಮ ಕೊಳೆಯನ್ನು, ಕೊಳಕನ್ನು, ಭ್ರಷ್ಟಾಚಾರವನ್ನು ಮುಚ್ಕೊಳ್ಬೇಕು ಅಂತ ಬಂದಾಗೆಲ್ಲ ಹಿಂದೂ ಧರ್ಮ, R S S, ಸನಾತನ, ರಾಮ, ಕೃಷ್ಣ, ಅಯೋಧ್ಯೆ, ಮಥುರಾ, ಅಲ್ವೇ? ಇದು ಸ್ವತಂತ್ರ ಭಾರತದ ಇತಿಹಾಸ. ಇದನ್ನೇ amith shah ಅತ್ಯಂತ ಕಟುವಾಗಿ, ಅತ್ಯಂತ ನೇರವಾಗಿ, ನಿಷ್ಠುರವಾಗಿ ಪ್ರಶ್ನೆ ಮಾಡಿದ್ದಾರೆ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ ಅಥವಾ ಕಾಂಗ್ರೆಸ್ ಆಗಲಿ ಇದಕ್ಕೆ ನಿರ್ದಿಷ್ಟವಾಗಿ ಪ್ರತಿಕ್ರಿಯಿಸುವ ಯಾವುದೇ ಒಂದು ತ್ವರಿತತೆಯನ್ನು, ಜವಾಬ್ದಾರಿಯನ್ನು, ದಕ್ಷತೆಯನ್ನು ತೋರಿಲ್ಲ. ಹಾಗಾಗಿ R S ಎಸ್ಸಿನ ಈ ಪ್ರಶ್ನೆಯನ್ನು ಎತ್ತಿ ಎಲ್ಲೋ ಒಂದು ಕಡೆ ಕೆಟ್ಟೇವೇನೋ, ಸುಟ್ಕೊಂಡೇವೇನೋ, ಕೋಲ್ ಕೊಟ್ಟು ಪೆಟ್ಟಿಂದೇವೇನೋ, ಈ ರೀತಿಯ ಭಾವದಿಂದ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪ್ರಿಯಾಂಕ ಖರ್ಗೆ ಇದ್ದ ಹಾಗೆ ಕಾಣುತ್ತೆ. ಆದರೂ ಕೂಡ ಪ್ರಿಯಾಂಕ ಖರ್ಗೆ R S S ಮೇಲೆ ಹುರುಳಿಲ್ಲದ, ವಿಷಯವಿಲ್ಲದ, ತರ್ಕಬದ್ಧವಲ್ಲದ ಅವರದೇ ಆದಂಥ ದಾಟಿಯಲ್ಲಿ ಮತ್ತಿಷ್ಟು R S ಎಸ್ನ ಬಗ್ಗೆ ಆರೋಪ ಮಾಡುವುದನ್ನು ಮುಂದುವರಿಸಿದ್ದಾರೆ. ಆದರೆ R S S ಮತ್ತು amith shah, R S S ಕಾರ್ಯದರ್ಶಿಗಳು amith shah ಇಬ್ಬರು ಜಂಟಿಯಾಗಿ ಒಂದೇ ಸಂದರ್ಭದಲ್ಲಿ ಪ್ರತಿಕ್ರಿಯಿಸುವುದರಿಂದ ಈ R S ಎಸ್ಸಿನ ವಿವಾದದ ನಿಷೇಧದ ಪ್ರಶ್ನೆ ಬಹಳ ಬಿಗುವಾಗ್ತಾ ಇದೆ ಮತ್ತು ಇದು ನಿರ್ಣಾಯಕವಾಗ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ನಮಸ್ತೆ.